Hi, welcome to my mini vlog. Hi, ಎಲ್ರಿಗೂ ನಮಸ್ಕಾರ. ಇವತ್ತು ಗುರುವಾರ, ಇವತ್ತು ತುಂಬಾ ವಿಶೇಷವಾದ ದಿನ. ಇವತ್ತು ಮಾರ್ಚ್ ಆರು, ಅಂದರೆ ರಾಘವೇಂದ್ರ ಸ್ವಾಮಿಗಳ ಇವತ್ತು ವರ್ಧಂತಿ ಮಹೋತ್ಸವ, ಅಂದರೆ ಅವರ ನಾನ್ನೂರ ಮೂವತ್ತನೇ ಹುಟ್ಟುಹಬ್ಬ. ಇವತ್ತು ರಾಯರಿಗೆ ತುಂಬ ವಿಶೇಷವಾದ ದಿನ ಅಲ್ವಾ? ಸೊ ಅದಕ್ಕೆ ಇವತ್ತು ನಾವು ಸಹ ರಾಯರ ಮಠಕ್ಕೆ ಹೋಗಿ ಪೂಜೆ ಎಲ್ಲ ನೋಡಿಕೊಂಡು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಅಲ್ಲೂ ಕೂಡ, ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಮತ್ತು ಅವರಿಗೆ ಇವತ್ತು ನಾನ್ನೂರ ನಾಲ್ಕನೇ ಪಟ್ಟಾಭಿಷೇಕ ಇವತ್ತು. ರಾಯರಲ್ಲಿ ನನ್ನದೊಂದೇ ಬೇಡಿಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಮಾಡಿದರು, ಹಾಗೆ ತುಂಬಾ ರಶ್ ಕೂಡ ಇತ್ತು. ನಾನು ಮನೆಯೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಸಂಜೆ ಹೋಗಿದ್ದು. ಇವತ್ತು ಯಾವಾಗಲೂ ಬೆಳಗ್ಗೆ ಹೋಗ್ತಿದ್ವಿ, ಇವತ್ತು ಮಕ್ಕಳೆಲ್ಲ ಬರಲಿ ಸಂಜೆನೇ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ನಾವು ಸಂಜೆ ಹೋಗಿದ್ದು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ರಾಯರನ್ನು ನೋಡೋಕ್ಕೆ ಕಣ್ಸಾಲದು, ಅಷ್ಟು ಚೆನ್ನಾಗಿ ಮಾಡಿದರು. ತುಂಬಾ ರಶ್ ಇತ್ತು ಕೂಡ, ಜಾಸ್ತಿ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಿಮಗೆ ರಾಯರನ್ನ ದರ್ಶನ ಮಾಡಿಸ್ತಾ ಇದ್ದೀನಿ ನೋಡಿ. ಇದು ಒಂದೇ ಇಷ್ಟೇ, ನಾನು ಜಾಸ್ತಿ ವೀಡಿಯೋ ಏನೂ ಮಾಡಿಲ್ಲ. ಅದು ನನ್ನ ಮಗ ಕೂಡ ಅಷ್ಟೇ ತೆಗೆದಿದ್ದು, ಯಾಕಂದರೆ ತುಂಬಾ ರಶ್ ಇತ್ತು. ಒಂದೇ ಬೇಡ್ಕೊಳೋದು, ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ಸಮೀರ್ ಎಮ್ ಡಿ ಅನ್ನೋರು ತುಂಬ ಚೆನ್ನಾಗಿ ಧರ್ಮಸ್ಥಳದ ಆರ್ ಆರ್ ಅಂತ ವೀಡಿಯೋ ಮಾಡಿದ್ದಾರೆ. ಅಲ್ಲಿ ಯಾರ್ಯಾರು ಆ ಕಾಮುಕರು ಯಾರ್ಯಾರು ಅಂತ ಅವರ ಹೆಸರನ್ನ ಬಳಸ್ದಲೇ ಉದಾಹರಣೆ ಕೊಟ್ಟು ತುಂಬ ಚೆನ್ನಾಗಿ ವೀಡಿಯೋ ಮುಖಾಂತರ ಅದನ್ನು ನಿಜವಾಗ್ಲೂ ಅದು ಅದೇ ವೀಡಿಯೋ ಇದ್ದಂಗಿದೆ, ಆ ರೀತಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅವಳು ಅವಳ ಸಾವಿಗೆ ನ್ಯಾಯ ಸಿಗಬೇಕು ಅಂದರೆ ಅವಳು ನಮ್ಮನೆ ಮಗಳು, ಎಲ್ಲರಿಗೂ ಕೂಡ ನಮ್ಮನೆ ಮಗಳು, ನಮ್ಮ ನಮ್ಮದಲ್ಲ ಅಂತ ಸುಮ್ಮನೆ ಕೂರಬಾರ್ದು. ಸೊ ಇಲ್ಲಿ ಅವರು ಸಮೀರ್ ಅವರು ಅವರು ಮುಸ್ಲಿಮ್ಸ್ ಆದ್ರೂ ಹಿಂದೂ ಪರವಾಗಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಅಂದರೆ ಅವರಿಗೊಂದು ನನ್ನ ದೊಡ್ಡ ಸಲಾಮು. ಇಲ್ಲಿ ಹೋರಾಟ ಅನ್ನೋದು ಯಾವತ್ತೂ ಅಪರಾಧಿಗಳ ವಿರುದ್ಧ ಇದೆಯೇ ಹೊರತು ದೇವಸ್ಥಾನದ ಅಥವಾ ಆ ಧರ್ಮದ ವಿರುದ್ಧ ಯಾವುದೂ ಇಲ್ಲ. ಇಲ್ಲಿ ಅಲ್ಲಿ ಹೋರಾಟ ಮಾಡ್ತಾ ಇರೋದು ಅಲ್ಲಿರೋ ಅಪರಾಧಿಗಳ ವಿರುದ್ಧ ಮಾತ್ರ. ಸೊ ಯಾವುದೇ ರೀತಿ ಅವರು ಸಮೀರ್ ಅವರು ಯಾವುದೇ ಹಿಂದೂ ಧರ್ಮದ ಬಗ್ಗೆ ಎಲ್ಲ ಏನೂ ಹೇಳಿಲ್ಲ. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆ ವಿಡಿಯೋನ ಎಲ್ಲರೂ ಹೋಗಿ ಯೂಟ್ಯೂಬಲ್ಲಿ ಹೀಗೆ ನೋಡಿ. ಇಲ್ಲಿ ಧರ್ಮದ ಹೆಸರಲ್ಲಿ ಮಾಡ್ತಾ ಇರೋ ಅನ್ಯಾಯನ ಖಂಡಿಸಲೇಬೇಕು ನಿಜವಾಗ್ಲೂ. ಆ ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ಧರ್ಮಕ್ಕೆ ಬೆಲೆ ಇದೆ ಅನ್ನೋದಾದರೆ ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋದಷ್ಟೇ. ಸೌಜನ್ಯ ಅನ್ನೋದು ಒಂದು ಶಕ್ತಿ. ಆ ಶಕ್ತಿನ ಎಲ್ಲರೂ ಕೂಡ ಆ ಶಕ್ತಿಗೆ ಬಂದು ನಾವು ನಾವು ಜೀವ ತುಂಬಬೇಕು, ಅದು ನ್ಯಾಯದ ಪರ ಜೀವ ತುಂಬಬೇಕು. ಬರೀ ರಾಕ್ಷಸರೇ ತುಂಬಿರೋ ಈ ಜಗತ್ತಲ್ಲಿ ರಕ್ಷಣೆಯ ಪದೇ ಸತ್ತಿರುವಾಗ ಅದರ ನ್ಯಾಯಕ್ಕೆ ಹದಿಮೂರು ವರ್ಷ ಆದ್ರೇನು, ಹದಿನಾಲ್ಕು ವರ್ಷ ಆದ್ರೇನು, ಬಟ್ ನ್ಯಾಯ ಸಿಗಬೇಕು ಅಷ್ಟೇ ನಾನು ಕೇಳ್ತಾ ಇರೋದು. ಈಗಲೇ ಆ ವಿಡಿಯೋನ ನೋಡಿ ಎಲ್ಲರೂ ಇವರ ಪರವಾಗಿ ನಿಂತು ನಾವು ಎಲ್ಲ ಕೈ ಜೋಡಿಸಿ ಸೌಜನ್ಯನ ಸಾವಿಗೆ ನ್ಯಾಯ ಸಿಗ್ ಸಿಗೋ ಹಾಗೆ ಮಾಡೋಣ. ನಾನು ಕೂಡ ಇವತ್ತು ರಾಯರಲ್ಲಿ ಒಂದೇ ಬೇಡಿಕೆ ಇಟ್ಟಿದ್ದು, ಸೌಜನ್ಯನ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ಯಾಕಂದರೆ ಅವಳು ನಮ್ಮೆಲ್ಲರ ಮಗಳು. ಸೊ ಇವತ್ತು ಆ ಹೆಣ್ಣಿಗಾಗಿದ್ದು ನಾಳೆ ದಿನ ನಿಮ್ಮ ಮನೆಯ ಹೆಣ್ಮಕ್ಳು ನಮ್ಮ ಮನೆಯ ಹೆಣ್ಮಕ್ಳಿಗೆ ಆಗ್ಬೋದು. ಸೊ ಅದನ್ನು ಅದನ್ನು ತಡೆಯಲಿಕ್ಕಾಗಿ ಈ ನ್ಯಾಯಕ್ಕೋಸ್ಕರ ಹೋರಾಡೋಣ. ಎಲ್ಲರೂ ಕೈ ಜೋಡಿಸಿ ಸಮೀರನ್ನ ಅವರ ಹೇಳಿರೋ ಇದನ್ನು ಅವ್ರಿಗೆ ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಟ್ಕೊಡೋದು ಬೇಡ. ಅವರಿಗೆ ಜೀವ ಬೆದರಿಕೆ ಎಲ್ಲ ಬಂದಿದೆ ಅಂತ ಹೇಳಿದ್ದಾರೆ. ಬಟ್ ಅವ್ರಿಗೆ ಏನೇ ಆಗದೆ ಇರೋ ಹಾಗೆ ನಾವು ನೋಡೋಣ. ಹೇಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ.